ಅನ್ಎಜುಕೇಟೆಡ್ಡು ಅವರೆಲ್ಲ, ಲೋಕಜ್ಞಾನ ಇಲ್ಲ.
ಓದಿಲ್ಲ ಜಾಸ್ತಿ ಓದಿಲ್ರ.
ನೀನು ಪ್ರಪಂಚ ಸುತ್ತಿದ್ಯ, ನೀನು ಹಲವಾರು ದೇಶಗಳನ್ನ ಎಲ್ಲ ನೋಡಿದ್ರು, ಒಳ್ಳೊಳ್ಳೆ ರಾಜ್ಯಗಳನ್ನ ನೋಡಿದ್ಯಾ.
ಓ ಓ
ಆದ್ರೆ ನಿನ್ನ ಇರೋ ಹುಟ್ಟೂರು ಬಿಟ್ಟು, ನಿನ್ನ ಹೆಂಡತಿಗೆ ಇರೋ ಊರು ಬಿಟ್ಟು ಎಲ್ಲನ ಕರ್ಕೊಂಡೋಗಿ, ನಿಮ್ದು ಯಾವ ಊರು?
ನಮ್ದು ಇಲ್ಲಿ ತುಮಕೂರು ಹತ್ರ ಒಂದು 8-9 ಕಿಲೋಮೀಟರ್ ಆಗುತ್ತೆ ಸ್ವಾಮಿ, ಬಳ್ಳಾಪುರ ಅಂತ.
ನಿನ್ ಬಳ್ಳಾಪುರ ಬಿಟ್ಟು ತುಮಕೂರಿಗೆ ಕರ್ಕೊಂಡೋಗಿ ಒಂದ್ 2 ರೌಂಡ್ ಹೊಡ್ಸ್ಬಿಟ್ರೆ ನೀನು ತಿರ್ಗಾ ನಿನ್ ಹೆಂಡತಿಗೆ ಮನೆಗೆ ಬರೋದು ಗೊತ್ತಾಗಲ್ಲ, ಮುಗ್ದೆ ಅಲ್ವಾ?
ಓ
ಹಲೋ,
ಹಲೋ,
ಅಲ್ಲಪ್ಪ, ನಿನ್ ಹೆಂಡತಿ ಮುಗ್ದೆ ಅಲ್ವನಪ್ಪ, ಗೊತ್ತಾಗಲ್ಲ.
ಮುಗ್ದೆ ಅಲ್ಲ, ಮುಂದಗಡೆ ಅಲ್ಲೊಂಚೂರು ಉಳ್ಕಲ್ಲ ಆಯ್ತು ಸ್ವಾಮಿ ಅಷ್ಟೇ, ಮುಗ್ದೇನಲ್ಲ.
ಅಲ್ಲಪ್ಪ, ಮುಗ್ದೆ ಅಂದ್ರೆ ತಿಳುವಳಿಕೆ ಕಮ್ಮಿ.
ಹಾ
ತುಮಕೂರು ಸಿಟಿನ ಒಂದು ರೌಂಡ್ ಹೊಡ್ಸ್ಬಿಟ್ಟು ಊರ್ಗೆ ಹೋಗು ಅಂತ ಬಿಟ್ರೆ ಗೊತ್ತಾಗಲ್ಲ ಹೋಗಕ್ಕೆ.
ಹಾ ಹಾ ಕರೆಕ್ಟ್ ಸ್ವಾಮಿ, ಗೊತ್ತಾಗಲ್ಲ. ಬಸ್ ಸ್ಟ್ಯಾಂಡು ಆಯ್ತು, ಊರಾಯ್ತು ಗುಬ್ಬಿ, ಅಥವಾ ಬಿಕ್ಕೆಗು ಅವ್ರ ಊರು ಬಿಕ್ಕೆಗುಡ್ಡ ಅಂತ.
ಹಾಂ ಹ್ಞೂ, ತವ್ರ ಮನೆ ಬಿಡು, ಗೊತ್ತಾಗುತ್ತೆ ನನಗೆಲ್ಲ, ದೈವಶಕ್ತಿಯಿಂದ ಗೊತ್ತಾಗುತ್ತೆ. ಒಬ್ಬ ಬಾಮೈದ ಇರ್ಬೇಕಲ್ಲ.
ಹಾ ಒಬ್ರಲ್ಲ ಇಬ್ರವ್ರು ಸ್ವಾಮಿ ಬಾಮೈದ.
ಅಲ್ಲಲ್ಲ, ಅದ್ರಲ್ಲಿ ಒಬ್ಬ ಪಟಿಂಗ.
ಓ ಓ ಓ ನನ್ನ ತಾಂಡಗಲ್ಲೆಲ್ಲ ಹಾಕಿ ರಿಮೈಂಡ್ ಮಾಡಿಸಿದ್ರು, ರಿಮೈಂಡ್.
ಹಾಂ, ನಾನು ಅವನ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಹಾ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಹಾಂ ಹಾಂ,
ಈ ಮತ್ತಿದು ಇವು ಅದೇ ಹಿಂಗೆ ಸರ್ಕಾರಗಳು ಹಿಂಗೆಲ್ಲ ಆಗ್ತಾವಲ್ಲ ಹೇಳಿದ್ ಒಳ್ಳೆ ದೊಡ್ಡ ಇದಾಗುತ್ತಲ್ಲ ಸ್ವಾಮಿ, ಸುದ್ದಿ ಆಗುತ್ತೆ
ನೋಡಪ್ಪ, ನನಗೆ ಬಡವ್ರಿಗೆ 4 ಜನಕ್ಕೆ ಅನ್ನ ದಾರಿ ತೋರಿಸ್ಬೇಕೇ ಹೊರ್ತು ನನ್ಗೆ ಅವ್ರ ಬಗ್ಗೆ, ನಮ್ಗೆ ಅವ್ರಿಗೆ ಒಳ್ಳೇದು ಮಾಡಿ ನಾವೇನು ಮಾಡೋಕ್ಕಾಗತ್ತೆ? ನಮ್ಗೆ ಅಂಥದ್ದೆಲ್ಲ ಬೇಕಿರೋದು.
ಗುರುಗಳೇ
ನೋಡಿ. ಇಲ್ಲಿ ಇದ್ರಾಗ ನೋಡಿ ಸ್ವಾಮಿ, ನಾವು ಇಷ್ಟೆಲ್ಲ ಇದು ಮಾಡ್ತಾ ಇದ್ವಿ. TG Deve Gowda ಇವರೆಲ್ಲನ ನ್ಯೂಸ್ ಕನ್ನಡದಾಗ ಡ್ಯಾನ್ಸ್ ಮಾಡ್ತಾವ್ರೆ ಕತ್ತಿ ಹಿಡ್ಕೊಂಡು.
ಹ್ಞೂ,
ಸ್ವಾಮಿ, ನೀವು ಸೊಗಡು ಶಿವಣ್ಣನ ಮನೆಗೆ ಹೋಗಿ ಆ ತೋಟದಾಗ ಇರಂಗೆ ಮಾಡಿರಿ. ನಮ್ಮ ತೋಟಕ್ಕೆ ಬನ್ನಿ ಗುರುಗಳೇ ಅಂತ ಅಂದ್ರೆ ಗುರುಗಳೇ ನೀವು ಬರ್ತಿಲ್ವಲ್ಲ ಗುರುಗಳೇ, ಎಷ್ಟು ಕೊಡ್ಬೇಕು ಹೇಳಿ ಗುರುಗಳೇ? ಸೊಗಡು ಶಿವಣ್ಣ ನಿಮಗೆ ಕಾರ್ ಕೊಟ್ಟ ಅಂತ ಅಂದು ನೀವು ಅಲ್ಲೆಲ್ಲ ಹೋಗ್ತೀರ, ನಮ್ಮನ್ನು ಬಡವ್ರನ್ನ ಕೈ ಹಿಡೀರಿ ಸ್ವಾಮಿ.
ಇಲ್ಲಪ್ಪ, ಎಲ್ಲ ಭಕ್ತಾದಿಗಳು ಬೇಕು ನಮಗೆ.
ಸ್ವಾಮಿ ಸ್ವಾಮಿ ಇಲ್ಲಿ ಇವಾಗ ಅವ್ರು ಮಾತಾಡಿದ್ರಲ್ಲ, ಅವ್ರು ಯಾವ ತಾಲೂಕಿನವ್ರು ಹಂಗಂತ ಕೇಳಿ, ಇವರು ಸೊಗಡು ಶಿವಣ್ಣ ಅಂತ ನಮ್ಮ ತುಮಕೂರು ಅದು ಟೌನ್ ಆಗಿ ಒಬ್ರು ಮಾಜಿ MLA ಅಂತ ಇದ್ರು.
ಹಾಂ, ಇಲ್ಲ ಇಲ್ಲ, ಆ ಥರ ಅಲ್ಲ. ಅವರು ಬೆಂಗಳೂರು ಹತ್ರ ಆನೇಕಲ್, ಅಲ್ಲಿ
ನಾನು ಸೊಗಡು ಶಿವ
ಒಂದು ಸ್ವಲ್ಪ ಏನೋ ಕೇಳಿಸ್ತಿಲ್ಲ, ಟವರ್ ಇರುತ್ತೆ ಬಂದು ಮಾತಾಡಪ್ಪ. ಹಾಂ,
ಆಚೆಗಡೆ ಬೆಳೀತಾ ಇದೆ
ಅಲ್ಲ, ಟವರ್ ಇರುತ್ತೆ ಬಂದು ಮಾತಾಡಪ್ಪ ನರಸಿಂಹರಾಜು.
ಟವರ್ ಒಂದು ನೆಲ್ಲಿ ಹೋಗೋದು ಇಷ್ಟ ಚಿಕ್ಕ ಮನೆ ಸ್ವಾಮಿ, ಆಚೆಗಡೆ ಅಳಿತಾ ಇದೆ.
ಇನ್ನ ನಿನ್ನ ಕರೆಕ್ಟಾಗಿ 48 ದಿವಸದಲ್ಲಿ ನಿನ್ನ ಮನೆ ಆಗಂಗೆ ನಾನು ಮಾಡ್ಕೊಡ್ತೀನಿ.
ಆಯ್ತು ಸ್ವಾಮಿ, ಒಳ್ಳೇದು.
ನಿನ್ಗೆ ಅವ್ರವ್ರ ಭಕ್ತಾದಿಗಳು, ಒಬ್ರು ನಾನು ಟೈಲ್ಸ್ ಕೊಡಿಸ್ತೀನಿ, ಒಬ್ರು ಮಣ್ಣು ಕೊಡಿಸ್ತೀನಿ, ಒಬ್ರು ಸಿಮೆಂಟ್ ಕೊಡಿಸ್ತೀನಿ ಅಂತ ಅವರೇ ಹೇಳ್ಬೇಕು ನಿನಗೆ.
ಹ್ಞೂ ಆಯ್ತು ಸ್ವಾಮಿ,
ನಿನ್ನ ಬಾಮೈದಿರು, ಮಾವದಿರು, ಅವರು ಅಣ್ಣ ತಮ್ಮದಿರು ಎಲ್ಲ ಸಹಾಯ ಮಾಡಬೇಕು.
ಆಯ್ತು ಸ್ವಾಮಿ.
ಹೂವಿನ ಸರ ಎತ್ತದಂಗೆ ಎತ್ತುತ್ತೀನಿ, ನಿನ್ನ ಕಷ್ಟ ಎಲ್ಲ ಮುಗ್ದೋಗ್ಬೇಕು.
ಇದೇನಕ್ಕೆ ಒಂದು ಕೈ ಹಾಕಿದ್ವಿ ಆಗ್ತದೆ ಸ್ವಾಮಿ ಇದು.
ಏನ್ಕಪ್ಪ?
ಇದೇನೋ ಇದು ಇನ್ಕಮ್ ಟ್ಯಾಕ್ಸ್ನಾಗೆ ಅದೇನೋ ದುಡ್ಡು ಕಟ್ಬಿಟ್ಟೆಲ್ಲ ನಮ್ಮ ಹೆಸರಂತೆ ಮಾಡಿಸ್ಕೊಂಡ್ರೆ ಇದು ಗೌರ್ಮೆಂಟ್ನಿಂದ ಲೋನ್ ಕೊಡ್ತಾರೆ, ತಿಂಗಳಿಗೆ 4,000 ಕಟ್ಟಂಗೆ 10 ಲಕ್ಷ ಕೊಡ್ತಾರೆ. ಅದೇನು ನೀವು ಸುಳ್ಳ ದಿಟ್ಟೋನ?
ಅದೆಲ್ಲ ಸರ್ಕಾರದ ಬಗ್ಗೆ ನಮಗೆ ಗೊತ್ತಿಲ್ಲ, ನಮ್ಗೆ ಅದು ಬಂದಿಲ್ಲ.
ಓ
ಅದನ್ನೆಲ್ಲ ಅದನ್ನ ಕೇಳೋ ಪ್ರಶ್ನೆ ನೀನು ನನಗೆ.
ಅಲ್ಲ, ಒಳ್ಳೇದಾಗತ್ರ ಅಂತ ಯಾರು ಬಂಡವಾಳ ಯಾಕೆ ಹಾಕ್ತೀಯಾ, ಲೋನ್ ತಗೊಂಡು ಕಟ್ಸು ಅಂತ ಅಂದ್ರು. ಅದಕ್ಕೆ ಸ್ವಾಮಿ ಕೇಳಿದೆ.
ಅದನ್ನು ನೀನು IT returns ಮಾಡಬೇಕಪ್ಪ, IT returns ಮಾಡಬೇಕು. ಅದೆಲ್ಲ ದುಡ್ಡು ಕಟ್ಟಿದಂತ ಟ್ಯಾಕ್ಸ್ ಕಟ್ಬೇಕು ನೀನು ಅಂತ ಇರೋ ದುಡ್ಡುಗದಕ್ಕೆ ಅದೆಲ್ಲ ಮಾಡಿಸಿದ್ರೆ.
16,000 ರೂಪಾಯಿ ಕೇಳಿದಾರೆ ಸ್ವಾಮಿ.
ಹ್ಞೂ, ಅದಿರಲಿ.
ನಿಮ್ಮ ಮನೆಯಿಂದ ಅಂತ ಕೇಳಿ
ಹೌದು ಸ್ವಾಮಿ.
ಈಗ
ಅಲ್ಲ, ನಿಮಗೆ ತಿಳಿಸಿರ ಅದ್ರಾಗ ಏನು ದಾರಿ ಕೊಡ್ತೀರೇನೋ ಅಂತ ಸ್ವಾಮಿ.
ಈಗ ನಿಮ್ಮ ಮನೆ ಹಿಂದಕ್ಕೆ
ನಮಗೇನ.
ನೀರೇ ಕಾಣಿಸ್ತಾ,
ಹಾ,
ಬರೀ ನೀರೇ ಕಾಣಿಸ್ತಾ ಇದೆಯಲ್ಲ, ಕೆರೆ ಇದೆಯಾ ನಿಮ್ಮ ಮನೆ ಹಿಂದ್ಗಡೆ?
ಮನೆ ಹಿಂದ್ಗಡೆ ಇಲ್ರ, ಸ್ವಲ್ಪ ದೂರದಲ್ಲಿ ಒಂಚೂರು ಅಲ್ಲಿ ಶನಿಮಹಾತ್ಮ ದೇವಸ್ಥಾನ ಅಂತ ಐತೆ ನಮ್ಮೂರು ಸೆಂಟ್ರಲ್ಲಿ.
ಸ್ವಲ್ಪ ದೂರದಲ್ಲಿ
ಅದ್ರ ಹಿಂಭಾಗ ಒಂದು ಸ್ಕೂಲ್ ಐತೆ, ಸ್ಕೂಲ್ ಪಕ್ಕದಾಗೆ ಕೆರೆ ತುಂಬೆ ಸ್ವಾಮಿ. ಇದು ಚಾನಲ್ ನೀರು ಬಂದು
ನಿಮ್ಮ ಮನೆ ಹಿಂದ್ಗಡೆ ಕೆರೆ ಐತೋ ಇಲ್ವೋ ಅದನ್ನ ಹೇಳು.
ಐತೆ ಸ್ವಾಮಿ.
ಮತ್ತೀಗ ಅದನ್ನ ಹೇಳ್ಬೇಕು.
ನೀರೇ ಕಾಣಿಸ್ತಾ
ನಿಮ್ಮದು ನೀರೇ ಕಾಣಿಸ್ತಾ ಐತೆ ನನಗೆ ಬರೀ.
ಹ್ಞೂ
ಅದಕ್ಕೆ ರೋಡ್ ಪಕ್ಕದಲ್ಲಿ ನಿಮ್ಮ ಮನೆ ಇರೋದು ಅಲ್ವಾ?
ಹ್ಞೂ ಸ್ವಾಮಿ.
ಒಂದು ವೃಕ್ಷ ಐತೆ.
ಆಮೇಲೆ ಮನೆ ಹತ್ರ ಒಂದು ದೊಡ್ಡ ವೃಕ್ಷ ಐತೆ.
ವೃಕ್ಷ
ವೃಕ್ಷ ಅಂದ್ರೆ ಮರ.
ಟೂ ವೀಲರ್ ಗಾಡಿ ಐತೆ, ಟೂ ವೀಲರ್ ವೃಕ್ಷ, ಆಟೋ ರಿಕ್ಷಾ ಇಲ್ಲ, ಆಟೋ ರಿಕ್ಷಾ ಇಲ್ಲ.
ನಿಮ್ಮ ಮನೆ ಅಕ್ಕಪಕ್ಕದ ಆಟೋ ರಿಕ್ಷಾ ಅಲ್ಲ, ಮರ ಮರ, ದೊಡ್ಡ ಮರ.
ಹ್ಞೂ,
ವೃಕ್ಷ ಅಂದ್ರೆ ಮರ ಅಂತ.
ನಾನು ಆಟೋ ರಿಕ್ಷಾ ಅಂತ ಅಂತಿದ್ದೆ. ನಾನು ಟೂ ವೀಲರ್ ಐತೆ.
ಹಲೋ,
ಹಳ್ಳಿ ಮರ ಐತೆ.
ಹ್ಞೂ, ಅದನ್ನೇ ಹೇಳ್ತಾ ಇರೋದು ನಾನು.
ಆಯ್ತು ಸ್ವಾಮಿ.
ನಿನ್ನ ಮಗ ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಲ್ಲ,
ಟೆಂಪ್ರವರಿ ಹೋಗ್ತಾವ್ರ ಸ್ವಾಮಿ. ಇದು ಇದು ಅಂತ HL
government ಕೆಲ್ಸಕ್ಕೆ ಸಿಗಂಗೆ ಮಾಡ್ಕೊಡ್ಲಾ?
ಮಾಡ್ಕೊಡಿ ಸ್ವಾಮಿ.
ಮಗಳು ಗಂಡು ನೋಡ್ತಿದ್ಯಾ?
ಗಂಡೇನ್ ನೋಡ್ತಾ ಇಲ್ಲ ಈ ಸಲ, ಒಂದು ಅಂತ ಅದು ಪಾಸ್ ಮಾಡಿಬಿಡ್ಲಿ ಅಂತ ಅಂತ. ಆಮೇಲೆ ಯಾವ್ದನ ಏರ್ ಆಫೀಸರ್ ಬಂತು, ನಾವು ಕ್ಯಾಟಗರಿ ಕಮ್ಮಿ ಕ್ಯಾಟಗರಿ ಬರ್ತೀವಿ ಸ್ವಾಮಿ. ಹಂಗಾಗಿ ಯಾವ್ದನ ಒಂದು ಒಳ್ಳೆ.
ಜಾತಿ ಜಾತಿ ಮುಖ್ಯ ಅಲ್ಲಪ್ಪ, ಗುಣ ಮುಖ್ಯ ಅಲ್ವಾ?
ಆಯ್ತು ಸ್ವಾಮಿ.
ಮಗಳಿಗೆ ಮಗನಿಗೆ ಗೌರ್ಮೆಂಟ್ ಕೆಲಸ ಸಿಗಂಗೆ ಮಾಡ್ಕೊಡ್ತೀನಿ.
ಬರ್ತೀವಿ ಸ್ವಾಮಿ, ನೀವು ಜಾಗಕ್ಕೆ ಬರ್ತೀವಿ.
ಅಲ್ಲ, ಮಗನ್ಗೆ ಗೌರ್ಮೆಂಟ್ ಕೆಲಸ ಸಿಗಂಗೆ ಮಾಡ್ಕೊಡ್ತೀನಿ, ಮಗಳಿಗೆ ಒಳ್ಳೆ ವರ ಬರಂಗೆ ಮಾಡ್ಕೊಡ್ತೀನಿ.
ಆಯ್ತು ಸ್ವಾಮಿ.
ನೀನು ಮಗಳಿಗೆ
ಹಾಂ
ಗಂಡು ಹುಡ್ಕು ಅಂದ್ರೆ ನೀನೇ ಹೆಣ್ಣು ಹುಡಿಕೊಂಡು ಓಡಾಡ್ತೀಯಲ್ಲ, ನೀನು ಸರಿ ಇಲ್ಲ, ನೀನು ಚಂಗ್ಲು ನೀನು.
ಆಯ್ತು ಸ್ವಾಮಿ, ಬೆಳಗ್ಗೆ ಮಾಡಿದ್ರೆ ಒಳ್ಳೇದು.
ಹಾಂ
ಹಾಂ ಸ್ವಾಮಿ,
ಹಾಂ,
ಬೆಳಗ್ಗೆ ಮಾಡಿ ಸ್ವಾಮಿ.
ಅಲ್ಲ, ಟವರ್ ಇರತ್ತ ಮಾತಾಡಪ್ಪ, ಒಂದೇ ಒಂದು ನಿಮಿಷ ಆಗೋಯ್ತು. ಇಲ್ಲ ಪ್ರಯೋಗ ಮಾಡ್ಲಾ ನಿನ್?
ಮಳೆ ಬರ್ತೈತೆ ಸ್ವಾಮಿ, ಮಳೆ ಬರ್ತೈತೆ.
ಹಾಂ, ಟವರ್ ಇರುತ್ತ ಬಂದು ಮಾತಾಡು.
ಹಾ, ಕೇಳಿಸ್ತಾ ಐತೆ ಸ್ವಾಮಿ.
ಹ್ಞೂ, ಕೇಳಿಸ್ತೈತೆ.
ಹಾ
ಆಮೇಲೆ ಈಗ ಅವೆಲ್ಲ ಬಿಡು, ಜೀವನದಲ್ಲಿ ಮುಂದೆ ಬರ್ತೀಯ.
ಹಾ
ನೀನು ಏನು ಕೊಡ್ತೀಯ ನಂಗೆ ಜೀವನದಲ್ಲಿ ಎಲ್ಲ ಒಳ್ಳೇದು ಮಾಡಿಕೊಟ್ರೆ?
ಸ್ವಾಮಿ, ಒಂದು ಗಂಟೆ ಮಾಡಿಸ್ಕೊಡ್ತೀನಿ.
ಎಲ್ಲಿಗೆ?
ಆ ತಾಯಿ ದೇವಸ್ಥಾನದ, ಶೃಂಗೇರಿ ದೇವಸ್ಥಾನದ ಎದುರುಗಡೆ ಒಂಚೂರು ಕಾಂಕ್ರೀಟ್ ಹಾಕ್ಸ್ಬಿಟ್ಟು ಅಡಿಗೆ ಒಂದು ಆಂಗಲ್ ಹಾಕ್ಸ್ಬಿಟ್ಟು ಕಂಬಿದು ಒಂದು ಪೈಪ.
ಆಯಿತು, ನಿನ್ನ ಭಕ್ತಿಯಿಂದ 5 ರೂಪಾಯಿ ಕೆಲಸ ಮಾಡಿಕೊಡು, ನಾವೇನು ಇಷ್ಟೇದು ಅಂತ ಕೇಳಲ್ಲ, ಆಯಿತಾ?
ಹಾ ಆಯ್ತು ಸ್ವಾಮಿ, ಆಯ್ತು.
ಹಾಂ, ಆಯ್ತು, ಅವೆಲ್ಲ ಮಾಡಿಸ್ಕೊಡು ನಿಂಗೆಲ್ಲ ಒಳ್ಳೇದಾದ ಮೇಲೆ.
ಓ ಓ
ಈಗ ಮಗಳು ಏನಾದ್ಲು ಸುಮ್ಮನೆ ಆದ್ಲಾ ಇನ್ನೇನಂತೆ ನಿನ್ನ ಮಗಳು? ನಿನ್ನ ಮಗಳು ಅಂದರೆ ನಿನ್ನ ಹೆಂಡತಿ.
ನನ್ನ ಹೆಂಡತಿರು ಅಂತಂದ್ರೆ ಆಗ ಆ ಕಡೆಗೆ ಹೋಗಿ ಆ ಕಡೆಗೆ ಹೋಗಿವ್ರು ಸ್ವಾಮಿ, ಎಲ್ಲ ಒಂದ ಎಲ್ಲ ರೂಮ್ ಆ ಕಡೆಗೆ ಬಾತ್ರೂಮ್ ಕಡೆಗೆ.
ಬಾತ್ರೂಮ್ಗ ನೀನು ಆಮೇಲೆ ಈ ಬೇರೆ ಚಂಗ್ಲು ಕೆಲಸ ಎಲ್ಲ ಬಿಟ್ಬಿಡ್ಬೇಕು.
ಹ್ಮ್.
ಹೆಣ್ಮಕ್ಳು ಬೇರೆ ಸವಾಸ ಎಲ್ಲ ಮಾಡ್ತೀಯಲ್ಲ.
ನಮಸ್ಕಾರ. ಇದು ಬೆಳಗ್ಗೆ ಮಾಡಿ ಸ್ವಾಮಿ, ಆಯ್ತು.
ಆ ಏನಪ್ಪಾ ಬೆಳಗ್ಗೆ ಸ್ವಾಮಿ ಪರಮಾತ್ಮ ಅಂತಿದ್ಯಾ?
ಮನಿಕೊಂಡಿದ್ದ ಸ್ವಾಮಿ, ಮನೆ.
ಬೆಳಗ್ಗೆ 11 ಗಂಟೆ ಆಗೈತೆ, ಮನೆ ಕಂಡಿದ್ದೀರಾ?
ಓ, ಈಗ ಮನಿಕೊಂಡು ತಿಂಡಿ ತಿಂದು.
ತಿಂಡಿ ತಿಂದು ಹಂಗೆ ಮನಿ ಕಂಡ್ರಾ?
ಓ,
ನೀವೆದ್ದು ಕೆಲ್ಸಕ್ಕೆ ಹೋಗೋದು ಯಾವಾಗ ಸ್ವಾಮಿ ಮತ್ತೀಗ?
ಇಲ್ಲ, ಕೆಲ್ಸ ಏನಿಲ್ಲ ಇವತ್ತೇನು ಇಲ್ಲ, ಸುಮ್ಮ ಮನಿಕೊಂಡು.
ಥೋ, ಏನಪ್ಪ ಇದು
ಯಾರು ಹೇಳಿ?
ಕಂದ?
ಓ ಓ ಎದ್ದ ನನ್ನ ಮಗ ಒಂದ್ ಸಹಾಯ ಏನು ಶುರು ಅನ್ನ ಬಾಗಿಲು ತೆಗೈತಲ್ವ, ಎಷ್ಟೈತಿ ಅಲ್ಲೇ ಇದು ಬಾರ್ ಅಂಗಡಿ. ಹಾ, ಹೇಳಿ ಸ್ವಾಮಿ.
ಕಂದ.
ಹಾ ಸ್ವಾಮಿ.
ಲೇ, ಬಾರ್ ಅಂಗಡಿ 10:30, ಬಾರ್ ಅಂಗಡಿ 10:30 11 ಗಂಟೆ ತೆಗೆದ್ರೆ ನಿಮ್ಮಂತವ್ರು ಬೆಳಗಿನ ಜಾವ 5 ಗಂಟೆಗೆ ತೆಗ್ದಿರ್ತಾರಲ್ಲ ಕಂದ.
ಓ ಓ
ಆ
ದೇವ್ರುಗಳಿಗೆ ಅವಮಾನ ಮಾಡ್ತೀರಾ ಸ್ವಾಮಿ, ಹಿಂಗೆಲ್ಲ ಮಾಡಿದ್ರೆ ಯಾರೋ ಎಷ್ಟೆಷ್ಟು ದೂರದಿಂದ ಬರ್ತಾರೆ, ಏನೇನೋ ಬರ್ತಾರೆ, ಏನೋ ಒಳ್ಳೇದಾಗ್ಲಿ ಸ್ವಾಮಿಯರು, ದೇವ್ರು ಒಂದ್ ಅನುಗ್ರಹ ಇರುತ್ತೆ, ಇಂಥ ಪುಣ್ಯ ಸ್ಥಳಗಳಿಗೆ ಹೋಗಿ ಬರೋಣ ಅಂತ. ನೀವು ನಿಮ್ದು ಈ ತರ ಕುಡುಕ್ ಸ್ವಾಮಿ ಅನ್ನೋದು ಯಾರಿಗ ಜನಕ್ಕೆ ಗೊತ್ತಾದ್ರೆ ಯಾರನ್ನ ಬರ್ತಾರ ಸ್ವಾಮಿ?
ಅಲ್ಲ ಕಣೋ, ನೀನೊಂದ್ ಮಾತು ಹೇಳ್ದಲ್ಲ, ಇಷ್ಟೊತ್ತಿಗೆ ಬಾರ್ ತೆಗಿ 10:30ಗೆ ಬಾರ್ ತೆಗೆದಿದೆ ಒಪ್ಕೊಂಡೆ.
ಓ ಓ
ಬೆಳಗಿನ ಜಾವ 5 ಗಂಟೆಗೆ ನೀವು ತೆಗಿತೀರಲ್ಲೋ?
ಓ ಕರೆಕ್ಟ್ ಸ್ವಾಮಿ, ಇವಾಗೇನ್ ಎಲ್ಲಾ ಕಡೆಗೂ ಸಿಗುತ್ತಲ್ಲ.
ಮತ್ತೀಗ ಬಾರ್ ಅಂಗಡಿ ತೆಗಿಯೋ ಕಾಯ್ಬೇಕಾಗಿಲ್ಲ ಕಣೋ ಭಕ್ತ.
ಕರೆಕ್ಟ್ ಕರೆಕ್ಟ್. ಓ ಕರೆಕ್ಟ್.
ಕಂದ.
ನಿಧಾನಕ್ಕೆ ಕುಕ್ಕೇಳ್ರಿ, ಯಾಕೆ ತಿಕ್ಕ ಹರ್ಕಂತೀರಾ ನಮ್ಗೆ ಇಲ್ಲಿ? ಯಾಕೆ ನಮ್ಗೆ ಹುಷಾರಿಲ್ಲ, ಚೌಕರ್ಸಿಲ್ಲ.
ಕಂದ.
ಇಂಥ ನನ್ನ ಮಕ್ಳು ಸ್ವಾಮಿ ಆಗೋ ಹೊತ್ತಿಗೆ ಮತ್ತೆಲ್ಲ ಹೋಗಿ ಬರೋ ಟೈಮಾಗೆಲ್ಲ ಮಳಿಯೋದು. ನೋಡ್ದ ಸಾವಿರ ಕೂಗಿದಂಗೆ ಕೂಗ್ತಾನೆ ಕುಡಿದ್ಬಿಟ್ಟು. ಕುಡಿದ್ಬಿಟ್ಟು ಸಾವಿರದ ಎಂತದ ಮಧ್ಯಾಹ್ನ ಟೈಮಾಗ ಕೂಗ್ತಾರಲ್ಲ.
ಕಂದ,
ಏನ್ ಹೇಳ ನಿಂತನಿಗೆ ಇಂಥರಿಂದಲೇ ಎಲ್ಲರ ಬರೇ ಒಳ್ಳೆ ಸ್ವಾಮಿಗಳಿಗೆ ಬೆಲ್ಲಿಲ್ದಂಗೆ ಆಗೋಯ್ತು.
ನೀನು ಒಳ್ಳೆ ಭಕ್ತ ಏನು?
ನಾವೇನ್ ಹೇಳ್ಕೊಂಡಿದೀವ ಸ್ವಾಮಿ ಭಕ್ತರು ಅಥವಾ ನಾವು ಪೂಜಾರರು ಅಂತದ್ ಇಂಥದ್ ಅಂತ ಏನೋ ಹೇಳ್ಕೊಂಡಿದೀವ ನಿಮ್ಗೆ?
ಲೇ, ನೀನು ಹೋಗ್ಬೇಕಾರೆ ಬರ್ಬೇಕಾರೆ ನೀನು ಆ ಊರು ಈ ಊರು, ಆ ದೇಶ ಈ ದೇಶ, ಆ ಊರು ಈ ಊರು, ಈ ತಿಂಡಿ ಆ ತಿಂಡಿ, ಆ ಊರು ಈ ಕೇರಿ ಆ ಕೇರಿ ಎಲ್ಲ ಸುತ್ತಿ ಬರ್ಬೇಕಾರೆ ನಿನಗೆಲ್ಲ ಅಡೆತಡೆಗಳೆಲ್ಲ ಆಗ್ಬೇಕಾರೆ ಅದನ್ನೆಲ್ಲ ಸರ್ವನಾಶ ಮಾಡಿ ನಾನು ತಿಪಟೂರು ರತ್ನ ಹತ್ರ ಹೋಗ್ಬೇಕಾರೆ, ಲಕ್ಷ್ಮಣ ಹತ್ರ ಹೋಗ್ಬೇಕಾರೆ ನಿಂಗೆಲ್ಲ ಒಳ್ಳೇದು ಮಾಡಿ ನಾನು ನಿಂಗೆ ಎಷ್ಟು ಒಳ್ಳೇದು ಮಾಡಿದ್ದೀನಿ, ನೀನು ನನಗೆ ನಾನು ಅವಾಚ್ಯ ಶಬ್ದಗಳನ್ನ ನಿಂದಿಸ್ತಿದ್ದೀನೋ ಕಂದ.
ಏನ್ ಕಿಂಗ್ ಬಡ್ಕಂತ ರೇ ಕೂತ್ಕೊಳ್ರಿ ನೀನ್ ಅದೇ ನನ್ ಏನ ತಗೊಂಡಿ ನೀವ್ ಎಲ್ಲಾರು ಹೋದಂಗ್ ನಾವು ಹೋಗ್ತೀವಿ ಪ್ರಪಂಚದಾಗೆಲ್ಲ ಯಾರು ಹೋಗಲ್ವ ದೇವಸ್ಥಾನ ತಿಂತ್ರಿಗೆ ಎಲ್ಲಾರ್ಗೂ ನೀನೇ ಕಾಯ್ತೀಯ, ದೇವ್ರು ಕಾಪಾಡ್ತಾನೆ ಅದ್ರ ಹೊರ್ಗ್ ಹೋಗ್ತೀವಿ. ಅದನ್ನ ಕಟ್ಕೊಂಡು ನೀನ್ ನನಗೆ ಫೋನ್ ಯಾಕೆ ಮಾಡ್ತೀನಿ?
ಏಯ್
ಹೋಗೋ ಏನೋ ಕೊಟ್ಬಿಟ್ರ ಬಡ್ಡಿ ದುಡ್ಡು ಕೊಟ್ಟು ಸಾಲ ಕೊಟ್ಬಿಟ್ರ ನಂಗ್ ಮಾತಾಡ್ತೀವಿ, ಹೋಗ ಬರೋ ಅಂತ.
ಲೇ ಕಂದ,
ಐ
ಕಂದ,
ನಮ್ದು ನಮ್ ಕಷ್ಟ ನಮಗ್ ಗೊತ್ತು.
ನಿನ್ಗೇನ ಬಂದಿರತಕ್ಕಂಥ ಕಷ್ಟ ಹೇಳೋ, ಕ್ಷಣ ಮಾತ್ರದಲ್ಲಿ ನಿರ್ಮೂಲನೆ ಮಾಡಿ ನಿನಗೆಲ್ಲ ಒಳ್ಳೇದು ಮಾಡ್ಬೇಕು. ನಿಮ್ಮ ಮನೆ ಸೀಟ್ ಒಳಗಿಂದ ನಿನ್ನ ದುಡ್ಡಿನ ಸುರಿಮಳೆನ ಸುರಿಸ್ಬಿಡ್ತೀನಿ ಹೇಳೋ ಇವತ್ತು.
ಕೆರೆ ಕಡೆಗೆ ಹೋಗಿ ಬಂದಿದ್ರ ಅಲ್ಲೇ?
ಹಂಗಂದ್ರೆ ಏನೋ ಕೆರೆ ಕಡಿಕೆ ಯಾಕೋ? ಏ ಕೆರೆ ಕಡಿಕೆ ಯಾಕೋ ಕಂದ?
ದುಡ್ಡೆಲ್ಲ ಮ್ಯಾಲಿಂದ ಉದ್ರಂಗಿದ್ರೆ ಇನ್ನೇನಂತೆ ನೀವು ಮತ್ತ ನೀವು ನಿಮ್ಮ ನಡಿಬೇಕಾಯ್ತಾ?
ಇರ್ಲಿ, ಈಗ ದುಡ್ಡು ಕೆರೆ ಕಡಿಕೆ ಏನ್ಕೆ ಹೋಗ್ಬೇಕು ಹೇಳು.
ದುಡ್ಡು ಉದುರಿಸ್ತೀವಿ ಅಂದ್ರಲ್ಲ ಮ್ಯಾಗಡೆಗೆ ಏನ್ ಸೀಟ್ ಎಡೆಗಾಸಿಯ
ಅದಿರ್ಲಿ, ಅದ್ ಬಿಡು. ಕೆರೆ ಕಡಿಗೆ ಹೋಗಿ ಬಂದ್ರ ಅಂದ್ರೆ ಏನಕ್ಕೆ ಅಂತ ಈಗ ಕೇಳು.
ಕೆರೆ ಕಡೆಗೆ ಇನ್ನೇನ್ ಹೋಗಿ ಬರ್ತಾರೆ, ಹೊರಗಡೆಗೆ ಆಚೆ ಕಡೆಗೆ ಹೋಗಿ ಬಂದಾರ ಅಂತ ಹೇಳಿದ್ದು.
ಓಹ್, ಅಲ್ಲಿ ಬಾತ್ರೂಮಿಗೆ ತೊಳ್ಕೊಳಕ್ಕೆ ಅಂತನಾ?
ಅಲ್ಲೇ ಅಲ್ವರ ನೀರ್ ಸಿಗೋದು.
ನಾವು ತೊಳ್ಕೊಳಲ್ಲ ಕಣೋ, ಬರೀ ಒರ್ಸ್ಕೊಳೋದು ಪೇಪರಾಗೆ.
ಬಿಡಿ ಹೆಂಗನ ಮಾಡ್ಕೊಂಡು ಹಂಗೆ ಹಾಳ ಇದು ನಿಮ್ಮನ್ನ ಬಿಡಿ ಸಾಕ್ ಕ್ಲೋಸ್.
<laughs> ನಾವು ಪೇಪರ್ ತಗೊಂಡೋಗಿರ್ತೀವಿ ಕಣೋ, ಇಂಗ್ಲೀಷ್ ಪೇಪರ್ ತಗೊಂಡೋಗಿ ಹಂಗೆ ಹೋಗಿದ ಹಂಗೆ ಕ್ಲೀನಾಗಿ ಒರ್ಸ್ಕೊಂಡ್ ಬಂದ್ಬಿಡ್ತೀವಿ.
ಹಾ ಬಿಡ ಸೇಟ್ ಹೊತ್ತ.
ನೀರ್ ಯಾಕೆ ವೇಸ್ಟ್ ಮಾಡ್ಬೇಕು?
ಓ ನೀರ್ ವೇಸ್ಟ್ ಮಾಡಿದ್ರೆ ಹಂಗೆ ನಿಮ್ ಇದನ್ ಮಾಡ್ಸ್ಕೊಂಬ. ಏ ಕೈ ನೀನು ಫೋನ ನೀರ್ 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 ವೇಸ್ಟ್ ಮಾಡ್ಕೊಂತಾರೆ ಅಂತೆ.
ಏ ಕಂದ,
ನೀನ್ ಸ್ವಾಮಿ ನೀನು ಪೇಪರ್ ವರ್ಷ ನೀನ್ ಸ್ವಾಮಿ ನೀನು.
ಕಂದ ತಡಿಯ.
ಕಂದ ನೋಡ, ಈಗ ಆ ಥರ ಎಲ್ಲ ಮಾತಾಡಕ್ ಹೋಗ್ಬೇಡ.
ಮತ್ತೆ ಪೇಪರ್ ದೇವ್ರುಗಳು ಇರ್ತಾವ, ಪೇಪರ್ ವರ್ಷ ಮಮ್ಮ ಪೂಜೆ ಮಾಡಿದೆ.
ಅಲ್ಲ ಕಣ, ತಡಿಯೋ ಕಂದ, ನಾನ್ ಹೇಳೋದೇನ್ ಗೊತ್ತಾ, ಅದು ಅವ್ರವ್ರ ಇಷ್ಟ ಕಣೋ. ಈಗ ತಡಿಯೋ ಒಂದ್ ನಿಮಿಷ, ನೀನು ನಾನ್ ಮಾತಾಡಕ್ಕೆ ನನ್ ಟೈಮ್ ಕೊಡ್ಬೇಕು, ನೀನು ಸಮಯ ಕೊಡ್ಬೇಕು.
ಅವ್ರವ್ರ ಇಷ್ಟ ನಿಮ್ಮ ಹತ್ರ.
ನೀನು ನಾನ್ ಮಾತಾಡಿದ್ಮೇಲೆ ನೀನ್ ಏನ್ ಬೇಕಾದ್ರೂ ಮಾತಾಡು. ಏನ್ ಗೊತ್ತಾ, ಏನ್ ಗೊತ್ತಾನೋ ಕಂದ,
ಹಾ, ಹೇಳಿ.
ಈಗ ಒಬ್ಬೊಬ್ರು ಬಾತ್ರೂಮ್ ಹೋಗಿ ನೀರಲ್ಲಿ ತೊಳ್ಕೊಂತಾರೆ, ಆಯ್ತಾ?
ಬಿಡ, ಸುದ್ದಿ ಬಿಟ್ಟು ಬೇರೆ ಮಾತಾಡಿ.
ತಡಿಯ, ಅದೇ ಸುದ್ದಿ ಸುದ್ದಿ ಇರೋದ್ನೇ ಮಾತಾಡ್ಬೇಕು, ಸುದ್ದಿ ಇಲ್ದಿದ್ ಏನ್ ಮಾತಾಡ್ತೀಯ? ಒಬ್ಬೊಬ್ರು ಪೇಪರ್, ಒಬ್ಬೊಬ್ರು ಹಂಗೆ ಬಟ್ಟೆ ಹಂಗೆ ಅಂಡರ್ವೇರ್ ಪ್ಯಾಂಟ್ ಹಾಕೊಂಡ್ಬಿಡ್ತಾರೆ, ಏನಾಗುತ್ತೆ?
ಥೋ, ಇನ್ನೊಬ್ರು ತಾವ್ ತೀರ್ಥ ತಾಣಕ್ಕೂ ಅಸಹ್ಯ ಆಗುತ್ತಲ್ಲ ಇವ್ರು ಮಾತಾಡೋದ್ ನೋಡ್ರಿ. ಅವ್ರು ಸ್ವಾಮಿ ಹಿಂಗೆ ಅವ್ರು ಹಿಂಗೆ ಮಾಡ್ತಾರೆ ಅಂತ ಅನ್ಸ ಅಲ್ಲ ಬಿಡಿ, ಬಿಟ್ಟಾಕ್ರಿ ಅದು.
ಅಲ್ಲಲ್ಲ, ಈಗ ನೀರಲ್ಲಿ ತೊಳ್ಕೊಂಡ್ರೆ ಹೋಗುತ್ತೆ, ಪೇಪರ್ ಒರ್ಸ್ಕೊಂಡ್ರೆ ಹೋಗುತ್ತೆ, ಹಂಗೆ ಇದ್ರೆ ಏನಾಗುತ್ತೆ?
ಹಂಗೆ ಇದ್ರೆ ಇದು ಸತ್ನಾಯಿ ವಾಸನೆ ಬರ್ತೈತೆ.
ಇಲ್ಲ, ಬರಲ್ಲ. ಬೇಕಾದ್ರೆ ಇದ್ದು ನೋಡು ನೀನ್ ಒಂದ್ ವಾರ
ಹಂಗೆ ಇರೋಣ.
ಬಾತ್ರೂಮ್ಗೆ ಹೋಗ್ಬಿಟ್ಟು ತೊಳ್ಕೊಂಬೇಡ ತೊಳ್ಕೊಂಬೇಡ ತೊಳ್ಕೊಂಬೇಡ,
ಹಾ
ಹಂಗೆ ಅಂಡರ್ವೇರ್ ಹಾಕೊಂಡು ಹಂಗೆ ಪ್ಯಾಂಟ್ ಹಾಕೊಂಡು ಓಡಾಡ್ತಾರೆ, ಹಂಗೆ ದಿವಸ ಹೋಗ್ತಾ ಇರು, ತೊಳ್ಕೊಂಬೇಡ.
ಹಾ, ಆಮೇಲೆ
ಏನ್ ಆಮೇಲೆ ಏನಾಗುತ್ತೆ ಅಂತ ನೀನೇ ನೋಡ, ಗೊತ್ತಾಗುತ್ತೆ. ತಿಗ್ದಾಗಿ
ಯಾರನ್ನ ಅಕ್ಕಪಕ್ಕದಾಗ ಓಡಾಡೋ ಜನಕ್ಕೆ ಇದು ನಿನ್ನ ಮಗ್ಗ ಏನೋ ಆಯ್ತು ಅಂತ ಕಲ್ಲಾಗ ಹಚ್ತಿರ್ತಾರೆ, ಅಂದ್ರೆ ಯಾವ್ದನ್ನ ಹುಚ್ಚಾಸ್ಪತ್ರೆಗೆ ಫೋನ್ ಮಾಡಿ ತಿಕ್ಲಿಡ್ದೈತೆ ಅಂತ ಅಂತಾರೆ.
ಏ ಅಕ್ಕಪಕ್ಕದಾಗ ಓಡಾಡೋ ನೀನ್ ಅಂಡರ್ವೇರ್ ಬಿಚ್ಚಿ ನೀನ್ ತಿಕ್ಕ ಮೂಸ್ ನೋಡಕ್ ಬರ್ತಾರ?
ಥೋ, ಎತ್ತೋದ್ರು ಅತ್ಲೆ ಬರ್ತದಲ್ಲ ಇವ್ ಕಳ್ಳ ಸ್ವಾಮಿಗಳು ಇವ್ರು. ಬಿಡಿ, ಇವಾಗ ಯಾವ ನಂಬರಿಗೆ ಮಾಡಿದ್ರ ನೋಡಿ.
ಅದೇ ನಾವು 161 ಲಾಸ್ಟು.
ಹಾ
ನರಸಿಂಹರಾಜು, ಹಾ, ಲೇಟ್ ನರಸಿಂಹರಾಜು, ಲೇಟ್ ನರಸಿಯಪ್ಪ, ಬಳ್ಳಾಪುರ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಬುಗುನಹಳ್ಳಿ ಪೋಸ್ಟು.
ಬಿಡಿ, ಆಯ್ತು ಆಯ್ತು, correct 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 ಬಿಡಿ, ಕರೆಕ್ಟ್ ಕರೆಕ್ಟ್. ಅಯ್ಯೋ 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 ಅಯ್ಯೋ.
ಆ ಕಪ್ಪು ಯೂನಿಕಾರ್ನ್ ಗಾಡಿಯಲ್ಲಿ ಓಡಾಡ್ತೀಯ, ಕಿವಿಗಡ್ ವಾಲೆ ಹಾಕೊಂಡಿದ್ಯಾ, ಗಣೇಶ ಇದ್ದಂಗಿದ್ಯಾ, ಆ ತಿಪ್ಟು ರತ್ನಮ್ಮನ್ ಮಡಿಕೊಂಡಿದ್ಯಾ, ಗೊಲ್ರಮ್ಮನ್ ಮಡಿಕೊಂಡಿದ್ಯಾ, ನೆಟ್ಕೊಂಡೆ ಲಕ್ಷ್ಮಮ್ಮನ್ ಮಡಿಕೊಂಡಿದ್ಯಾ, ಲಲ್ಲಿನ್ ಮಡಿಕೊಂಡಿದ್ಯಾ, ಇಷ್ಟೆಲ್ಲ ನಿನ್ನ ಇನ್ನೂ ಜಾಸ್ತಿ ಹೇಳ್ಬೇಕಾ?
ಹೈ, ಯಾಕ ನೀನ್ ಸ್ವಾಮಿನ ನೀನು ತಿಗ ತೊಳಿದ್ ನನ್ ಮಗ, ನೀನ್ ಸ್ವಾಮಿಗ್ ನಾನ್ ತುಟ್ನ್ಯಾಕ್ ನಿಮ್ಮ ಇವಾಗ ಈಗಿನ ಮಾತ್ರ ನಿಂಗ್ ಮನೆಗಿದ್ದೀನಿ.
ಏಯ್ ನರಸಿಂಹರಾಜು ಕಂದ, ಕಂದ
ಕಂದಾಗ ನಾನ್ ಗುಂಜಿಕ್ಕ.
ತಡಿಯೋ ಕಂದ, ಮೊನ್ನೆ ಎಲ್ಲೋ ಕ್ಷೇತ್ರಕ್ಕೆ ಹೋಗಿದ್ದಲ್ಲ, ಒಳ್ಳೆ ಪುಣ್ಯಕ್ಷೇತ್ರಕ್ಕೆ ಎಲ್ಲೋ?
ಯಾಕೆ ಕ್ಷೇತ್ರಕ್ಕೂ ಇಲ್ಲ ನಿಂದು ನೀರ್ ಮುಟ್ಟೋಗ್ ಮೊದ್ಲು.
ಯಾರು? ನಾನು ನೀರು ಮುಟ್ಟಲ್ಲ, ನೀರು ಮುಟ್ಟಲ್ಲ, ನೀರು ಮುಟ್ಟಲ್ಲ.
ನೀರ್ ಬಿಡ್ತಿದ್ರೆ ಯಾರೋ ಶಾಡ ತರ್ಕೊಂಡ್ ಹೋಗೇ ನಿನ್ ತಿಕ್ಕ ತೊಳಿ ಸ್ವಾಮಿಗ್ ನಾ ಗುಂಜಿಕ್ಕ.
ಏಯ್ ತಡಿಯೋ.